ಯಾಕೆ ಅವನಿನ್ನ ಬಂದಿಲ್ವಲ್ಲ? ಬರ್ಬೇಕಾಗಿತ್ತು ಇಷ್ಟೊತ್ತಿಗೆ. ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಅವ್ನು ಬಂದ್ರೆ ಹಿಂಗಿಂದ ಹಿಂಗೇನೆ ಓಡಿಸ್ಬಿಡ್ತೀನಿ. ನಮ್ಮ ಮಮ್ಮಿ ಹತ್ರ ಮಾತಾಡೋಕೆ ಬಿಡಲ್ಲ ನಾನು. ಇರು, ಮೇಲೆ ನಿಂತ್ಕೊಂಡು ಬಾಲ್ಕನಿಂದ ನೋಡ್ತೀನಿ, ದೂರ ಎಲ್ಲಾದ್ರೂ ಕಾಣ್ತಾನಾ ಏನು ಅಂತ. ಎಲ್ಲಿ ಇನ್ನೂ ಆಸಾಮಿ ಪತ್ತೆನೇ ಇಲ್ವಲ್ಲ? ಇರು, ಮಮ್ಮಿನೇನಾದ್ರೂ ಕೇಳ್ತೀನಿ, ಬಂದ್ಗಿಂದ ಹೋಗ್ಬಿಟ್ನಾ ಅಂತ ಹೇಳಿ. ಇಲ್ಲ ಅಂದಿದ್ರೆ ಇಷ್ಟೊತ್ತು ಬರ್ಬೇಕಾಗಿತ್ತು. ಅಥವಾ ನಾನು ಬೈದಿದ್ದಕ್ಕೆ ಏನಾದ್ರೂ ಕೋಪ ಮಾಡ್ಕೊಂಡ್ಬಿಟ್ನಾ ಏನು? ಛೇ, ನನಗೆ ಬೇಜಾರಾಗ್ತಾ ಇದೆಯಲ್ಲ. ರೀನಾ, ರೀನಾ, ಯಾಕೆ ಹಿಂಗ್ ಕೂತಿದ್ಯಾ ಒಬ್ಳೇನೆ? ಕೆಳಗಡೆ ಬರ್ಲೇ ಇಲ್ವಲ್ಲೇ? ಇಷ್ಟೊತ್ತು ಕಾವೇ ನಾಷ್ಟಕ್ಕೆ ಬರ್ತೀಯಾ ಅಂತ ಹೇಳಿ ಬರ್ಲೇ ಇಲ್ವಲ್ಲೇ? ಬಾರೆ, ತಿಂಡಿ ತಿನ್ನು. ಅಯ್ಯೋ, ಯಾಕೋ ಬೋರ್ ಹೋಗ್ತಾ ಇದೆ ಅಮ್ಮ. ಏನಮ್ಮ ತಿಂಡಿ? ತಿಂಡಿನೂ ಬೇಡ, ಏನು ಬೇಡ, ಹೋಗು. ಇಷ್ಟೊತ್ತು ನಾನು ಕೆಳಗಡೆನೇ ಇದ್ದೆ, ಯಾಕೋ ಬೋರ್ ಆಯ್ತು, ಸರಿ ಅಂತ ಬಂದೆ ಮೇಲೆ. ಆಮೇಲೆ ಬಾಲ್ಕನಿಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡೆ. ಅಮ್ಮ, ಒಂದು ಮಾತು ಕೇಳ? ಅಯ್ಯೋ, ನಾನೊಬ್ಳು ಹುಚ್ಚಿ, ಏನೇನೋ ಮಾತಾಡ್ತಾ ಇದ್ದೀನಿ. ನಮ್ಮ ತಿಂಡಿಗೆ ತಾನೇ ಕರಿಯಕ್ಕೆ ಬಂದರು, ಸುಮ್ಮನೆ ತಿಂಡಿಗೆ ತಾನೇ ಹೋಗ್ಬೇಕು. ನೋಡಿ, ಇದೇ ಮನಸ್ಸಲ್ಲಿರೋ ಮಾತು ಬಾಯಿಗೆ ಬರೋದು ಅಂತ ಅಂದ್ರೆ ಅಲ್ವಾ ಫ್ರೆಂಡ್ಸ್? ನಿಮಗೂ ಹಿಂಗೆ ಆಗುತ್ತಾ? ಆಗೋದಾದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಏನೇ ಒಬ್ಳೆ ಏನೇನೋ ಮಾತಾಡ್ತಾ ಇದೀಯಾ? ಏನೇ ಏನ್ ಕೇಳಬೇಕು ಅಂತ ಇದೆಯಾ ಕೇಳು. ಅಯ್ಯೋ, ಅದೇನಿಲ್ಲ, ನಡಿಯಮ್ಮ, ತಿಂಡಿ ತಿನ್ಬೇಕು, ತುಂಬಾ ಹಸಿವಾಗ್ತಾ ಇದೆ. ನಡಿ ನಡಿ ನಡಿ, ಬೇಗ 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 ಬೇಗ. ಹೌದು, ಹೊಟ್ಟೆ ಹಸಿವಿಲ್ಲ, ಏನ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಇದ್ಲು. ಇವಾಗ ನೋಡು ಹೆಂಗ್ ಮಾತು ಬದಲಾಯಿಸ್ತಾಳೆ ಅಂತ ಇವಳು. ಸರಿ ಬಾ, ಬೇಗ ತಿಂಡಿ ಮಾಡಿವಂತೆ. ಅವನು ಸ್ಕೂಲ್ಗೆ ಹೋದ, ನೀನ್ ಬಾ, ಇವತ್ತು ಮಾರ್ನಿಂಗ್ ಕ್ಲಾಸ್ ಬೇರೆ ಅವನಿಗೆ, ಬೇಗ ಬರ್ತಾನೆ, ನೀನ್ ನಡಿ. ಮಮ್ಮಿ, ತುಂಬಾ ಚೆನ್ನಾಗಿತ್ತು ಮಮ್ಮಿ, ಬಿಸಿಬೇಳೆಬಾತು ಮತ್ತೆ ಕಾಫಿ. ನಿಂದಾಯ್ತಾ ಮಮ್ಮಿ ತಿಂಡಿ? ಹ್ಞೂ ಅಮ್ಮ, ನಾನು ಮಾಡ್ಬಿಟ್ಟೆ, ನಿನ್ನ ಬಂದು ಕರೆದಿದ್ದು. ಅಲ್ಲ ಕಣೆ, ಒಬ್ಳೆ ಏನೇ ಮಾಡ್ತೀಯ ರೂಮಲ್ಲಿ? ಬರ್ಬೇಕಾಗಿತ್ತು ತಾನೇ ಬೇಗ, ನನ್ನ ಜೊತೆನೆ ನಿಂದು ತಿಂಡಿ ಮುಗಿಬೋದಾಗಿತ್ತಾ? ಒಳ್ಳೆ ಹುಡುಗಿ. ಕೇಳ ಅಮ್ಮನ್ನ, ನಿನ್ನ ಫ್ರೆಂಡ್ ಎಲ್ಲಿ ಬಂದಿಲ್ವಾ ಅಂತ. ಕೇಳೇ ಬಿಡ್ತೀನಿ ಇರು, ದೊಡ್ಡ ಮನ್ಸು ಮಾಡಿ. ಏ ಬೇಡ ಬೇಡ, ಅಮ್ಮ ಏನಾದ್ರು ತಪ್ಪು ತಿಳ್ಕೊಂಡ್ರೆ ನಿನ್ಗೆ ಯಾಕೆ ಅವೆಲ್ಲ, ನೀನು ಯಾಕೆ ಅವ್ರ ಬಗ್ಗೆ ಎಲ್ಲ ವಿಚಾರಿಸ್ತೀಯ ಅಂದ್ಬಿಟ್ರೆ? ಏ ಹಂಗ ಅನ್ನಲ್ಲ ನಮ್ಮಮ್ಮ, ಕೇಳ್ತೀನಿ ಇರು. ಅಮ್ಮ, ಅಮ್ಮ, ನೀನಾ ಒಂದು ಮಾತು ಕೇಳ? ಎಲ್ಲಿ ನಿನ್ನ ಪೊಲೀಸ್ ಫ್ರೆಂಡು ಇವತ್ತು ಪತ್ತೆನೇ ಇಲ್ವಲ್ಲ? ಅವರಾ? ಅವರು ರಜಾ ಅಂದ್ಬಿಟ್ಟು ಹೇಳಿ ಮಂಡ್ಯಾಗ ಹೋಗಾರ ಅವ್ರ ಊರಿಗೆ. ಅವ್ರ ಅಪ್ಪ ಅಮ್ಮನ ನೋಡಿ ತುಂಬ ದಿವಸ ಆಯಿತು ಅಂತ ಹೇಳಿ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ನಿನ್ನೆನೆ ಫೋನ್ ಮಾಡಿದ್ರು. ಹೋದ್ಮೇಲೆ ಫೋನ್ ಮಾಡಿದ್ರು. ಯಾಕೆ ಅವ್ನು ಬಂದ್ರೆ ನೀನು ಅಷ್ಟೊಂದು ಹುರಿದು ಬೀಳ್ತೀಯಾ? ಇವಾಗ ಕೇಳ್ತಾ ಇದೆಯಲ್ಲ. ಏನಿಲ್ಲಮ್ಮ, ಹಂಗೆ ಕ್ಯಾಶುವಲ್ ಆಗಿ ಕೇಳಿದೆ. ದಿನ ಹಾಜರಾಗ್ಬಿಡ್ತಾನಲ್ವಾ ನಮ್ಮ ಮನೆಗೆ, ಅದಕ್ಕೆ. ಆ ಥರ ಏನು ಬರೋನಲ್ಲ ಅವನು, ನಾನಾಗಿ ನಾನೇ ಕೂಗಿದ್ಕೇನೆ ಅವ್ನು ಬರ್ತಾ ಇರೋದು. ನೀನು ಆ ಥರ ಎಲ್ಲ ತಿಳ್ಕೊಳಕ್ ಹೋಗ್ಬೇಡ ಅವನ್ನ. ಅವನು ಪಾಪ ಒಳ್ಳೆ ಹುಡುಗ, ಇಲ್ಲಿ ಒಬ್ಬನೇ ಇದ್ದಾನೆ, ಅದಕ್ಕೆ ನಾನೇ ಬಾರಪ್ಪ ಅಂತ. ಅದ್ರಲ್ಲಿ ಬೇರೆ ಅವ್ರು ಗೊತ್ತಿರೋರು ಎದುರು ಮನೇಲೇ ಇರೋದಂತೆ, ಅದಕ್ಕೆ ನಾನೇ ಬಲವಂತ ಮಾಡೋದಕ್ಕೆ ಬರ್ತಾವನೆ. ನೀನು ಆ ಥರ ಎಲ್ಲ ಒಬ್ಬರನ್ನ ನೋಯಿಸಿ ಮಾತಾಡ್ಬೇಡ ಕಣೆ. ನೀನು ಅದು ಯಾವಾಗ ಬುದ್ಧಿ ಕಲಿತೀಯೋ ರೀನಾ? ಏ ಹೋಗಮ್ಮ, ಏನು ಗೊತ್ತಾಗಲ್ಲ ಈ ಹುಡುಗಿಗೆ. ಇನ್ನು ಚಿಕ್ಕ ಹುಡುಗಿ ಆಡ್ದಂಗೆ ಆಡ್ತೈತಿ. ಅದು ಯಾವಾಗ ಬುದ್ಧಿ ಬರುತ್ತೋ ಏನೋ, ಆ ದೇವ್ರಿಗೆ ಗೊತ್ತು. ಅಥವಾ ಗೊತ್ತಿದ್ದು ಈ ಥರ ಮಾತಾಡ್ತಾಳೋ ಏನೋ, ಅಥವಾ ನಮ್ಮಿಬ್ರು ಪ್ರೀತಿ ಹಿಂಗಾಯ್ತಾ ಅಂತ ಏನೋ.
ಸರಿ, ಇವಳನ್ನ ಕಟ್ಕೊಂಡ್ರೆ ಆಗಲ್ಲ, ಕೆಲಸಗಳವೆ, ಕೆಲಸ ಮಾಡ್ಬೇಕು ನಾನು ಬೇಗ ಬೇಗ. ಓಹೋ, ಆಸಾಮಿ ಊರಿಗೆ ಹೋಗವನೇನು? ಒಳ್ಳೇದಾಯ್ತು ಬಿಡು. ನನಗಂತೂ ನೆಮ್ಮದಿಯಾಗಿ ಇವತ್ತು ಇರ್ತೀನಿ. ಸ್ವಲ್ಪ ಕಂಪ್ಯೂಟರ್ ಆದರೂ ಗೇಮ್ ಆದರೂ ಆಡೋಣ. ಛೇ, ಯಾಕೋ ಬೇಜಾರಾಗ್ತಾ ಇದೆಯಲ್ಲ, ಕಂಪ್ಯೂಟರ್ ಆಡೋಕ್ಕೂ ಬೇಜಾರು. ಹ್ಞೂ, ಏನು ಮಾಡಲಿ? ನನಗೇನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಅಲ್ಲ, ಅವ್ನ ಫೋನ್ ನಂಬರ್ ಅದಿದೆ, ಫೋನ್ ಆದರೂ ಮಾಡ್ಬೋದಾಗಿತ್ತು. ಇರು, ಅಮ್ಮನ ಕೇಳ್ತೀನಿ, ನಂಬರ್ ಏನಾದರೂ ಇದ್ದರೆ ಕೊಡಮ್ಮ ಅಂತ ಹೇಳಿ. ಅಲ್ಲ, ಬೇಡ ಬೇಡ, ಅಮ್ಮ ನಾನು ಬೈಯೋದೇ ನೋಡಿದ್ದಾರೆ, ಏನಕ್ಕೆ ನಿನ್ಗೆ ಅವ್ರ ಫೋನ್ ನಂಬರು ಅಂತ ಅಂದ್ಬಿಟ್ರೆ. ಬೇಡ ಬೇಡ ಬೇಡ, ಹೆಂಗಾದ್ರೂ ಮಾಡಿ ಅವ್ನ ಫೋನ್ ನಂಬರ್ ತೊಗೊಬೇಕಲ್ಲ, ಏನು ಮಾಡಲಿ?
ಏಯ್, ನೀನೇನೇ ಮಾಡ್ತಾ ಇದೀಯ ನನ್ನ ಕಂಪ್ಯೂಟರ್ ಮುಂದೆ? ನೀನೇನು ನನ್ನ ಗೇಮ್ನೆಲ್ಲ ಹಾಳು ಮಾಡೋಕೆ ಇಲ್ಲಿ ಕೂತಿದ್ಯಾ?
ಇಲ್ಲ ಕಣೋ, ತುಂಬ ಬೋರ್ ಹೊಡಿತಾ ಇತ್ತು. ನೀನು ಬೇಗ ಬರ್ತೀಯ ಅಂತ ಗೊತ್ತಿತ್ತಲ್ವಾ, ಅದಕ್ಕೆ ನಾವಿಬ್ರು ಗೇಮ್ ಆಡೋಣ ಅಂತ ಹೇಳಿ ಗೇಮ್ ಆಡ್ತಾ ಇದ್ದೀನಿ ಕಣೋ. ನೋಡು, ನಾನು ಏನು ಹಾಳು ಮಾಡಿಲ್ಲ, ನಿನ್ನ ಕಂಪ್ಯೂಟರ್ ಹೆಂಗಿದೆಯೋ ಹಾಗೇ ಇದೆ. ಅದಿರ್ಲಿ, ಏನು ಇವತ್ತು ಇಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ ಸ್ಕೂಲಿಂದ? ಏನು ಬಂಕಿಂಗ್ ಮಾಡಿ ಬಂದ್ಯಾ?
ನೀನು ನನಗೇನು ನೈಸ್ ಮಾಡಬೇಡ, ಮೊದಲು ಇಲ್ಲಿಂದ ಎದ್ದೋಗು. ನನ್ನ ಕಂಪ್ಯೂಟರ್ ಮುಂದೆ ನೀನೇನು ಆಟ ಆಡೋದು? ಅಮ್ಮಂಗೆ ಹೇಳ, ಹೋಗೆ ನಿನ್ನ ರೂಮ್ ನೀನು.
ಅಯ್ಯಯ್ಯೋ, ಅದ್ಯಾಕೋ ಹಂಗಾಡ್ತೀಯಾ? ಇಬ್ರು ಆಡೋಣ ಕಣೋ. ಅದಿರ್ಲಿ, ನಾನು ಒಂದು ಟಾಸ್ಕ್ ಕೊಡ್ತೀನಿ, ಮಾಡ್ತೀಯಾ ನೀನು? ಆಗ ನೀನು ಏನು ಕೇಳ್ತೀಯ ಅದು ನಾನು ಕೊಡಿಸ್ತೀನಿ, ಸರಿನಾ?
ಹೌದಾ? ಏನು ಕೇಳಿದ್ರು ಕೊಡಿಸ್ತೀಯಾ? ಹಂಗಂದ್ರೆ ಏನು ಹೇಳು ನಿನ್ನ ಟಾಸ್ಕ್, ನಾನು ಮಾಡಿ ಮುಗಿಸ್ತೀನಿ. ಹಿಂಗೆ ಚಿಟ್ಕಿ ಚಿಟ್ಕಿ ಹೊಡಿಯಂಗೆ ಮಾಡ್ತೀನಿ.
ಅದೇ ಕಣೋ, ಅಮ್ಮನ ಫ್ರೆಂಡು, ಅದೇ ನೀನು ಅವತ್ತು ಸ್ಕೂಲಿಂದ ಡ್ರಾಪ್ ಮಾಡ್ತೀನಿ ಬಾ ಅಂತ ಕರೆದ್ರಲ್ಲ, ಅವ್ರ ಫೋನ್ ನಂಬರ್ ಇದ್ರೆ ಅಮ್ಮನ ಹತ್ರ ಕೇಳಿ ತೊಗೊಂಡು ಬಂದು ಕೊಡೋ ನನಗೆ. ಆದರೆ ನಾನು ಕೇಳಿದೆ ಅಂತ ಮಾತ್ರ ಹೇಳ್ಬೇಡ, ಆಯ್ತಾ?
ಅಯ್ಯೋ, ಅದೇ ಅವ್ನು ಪೊಲೀಸ್ ಅಪ್ಪಂದ?
ಹ್ಞೂ ಜಾಣ, ಅವ್ರದ್ದೇನೆ. ಹೋಗು, ಹೆಂಗಾದ್ರೂ ಮಾಡಿ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಬಾ. ಅವಾಗ ನೀನು ಏನು ಕೇಳ್ತೀಯ ನಾನು ಕೊಡಿಸ್ತೀನಿ.
ಅಯ್ಯಯ್ಯೋ, ಅದೆಲ್ಲ ಆಗಲ್ಲಪ್ಪ. ನೀನೇನು ಕೊಡಿಸ್ಲೂ ಬೇಡ, ನಾನು ಕೇಳೋದು ಇಲ್ಲ. ನೀನುಂಟು ಅಮ್ಮ ಉಂಟು. ಅದಿರಲಿ, ನಿನ್ಗೆ ಯಾಕೆ ಬೇಕು ಅವ್ರ ಫೋನ್ ನಂಬರು? ಮೊದಲು ಅದನ್ನ ಹೇಳು, ಆಮೇಲೆ ಟಾಸ್ಕ್ ಗೀಸ್ಕೊ.
ನೋಡಿ ಫ್ರೆಂಡ್ಸ್, ಇವನಿಗೆ ಆ ಪೊಲೀಸ್ ಅಪ್ಪನ ಫೋನ್ ನಂಬರ್ ಇಸ್ಕೊಂಬಂದು ಕೊಡು ಅಂದರೆ ಎಷ್ಟು ತಲಾರಟೆ ಮಾಡ್ತಾ ಇದ್ದಾನೆ. ಸರಿ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಪ್ಲೀಸ್ ಇಷ್ಟ ಆದರೆ ಗೊತ್ತಲ್ಲ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಬ್ಲಾಗ್ಸ್ನ ನೋಡಿ. Thank you for watching my blogs.